ಇತ್ತೀಚಿನ ದಿನಗಳಲ್ಲಿ ನಮಗೆ ಎರಡು ಸವಾಲುಗಳು ನಮ್ಮ ಮುಂದೆ ದಿನನಿತ್ಯ ಬರ್ತಾ ಇದೆ. ಒಂದು ಈ ಕಮ್ಯುನಲ್ ಫೋರ್ಸಸ್ ಅಂತೇಳಿ ನಮ್ಮಲ್ಲೇ ಸಂಘರ್ಷಗಳನ್ನು ಮಾಡಿಸ್ತಕ್ಕಂಥದ್ದು, ಅದು ಬಹಳ ಅಪಾಯಕಾರಿಯಾಗಿರುವಂಥದ್ದು ಸಮಾಜದಲ್ಲಿ. ನಾನು ಶುರುವಿನಲ್ಲೇ ನಮ್ಮ DG ಅವರಿಗೆ ಸೂಚನೆಯನ್ನು ಕೊಟ್ಟೆ, ಯಾವ ಕಾರಣಕ್ಕೂ ಕೂಡ ಈ ಕೋಮುವಾದಿ ಶಕ್ತಿಗಳನ್ನು ಬೆಳೆಯೋದಕ್ಕೆ ಬಿಡಬೇಡಿ, ಯಾವುದೇ ಕಾರಣಕ್ಕೂ ಬಿಡಕೂಡ್ದು ಅಂತ ಹೇಳಿದೆ ನಾನು. ನಾನು ಅಧಿಕಾರ ವಹಿಸಿಕೊಂಡ ನಂತರ ಮೊದಲನೇ ವಿಸಿಟ್ ನನಗೆ ಯಾವುದಾದ್ರೂ ಜಿಲ್ಲೆ ಅಂತೇಳಿದರೆ ಅದು ದಕ್ಷಿಣ Kannada ಜಿಲ್ಲೆ ಮಂಗಳೂರಿಗೆ ಬಂದೆ ನಾನು. ಮೊದಲನೇ ಟೂರ್ ನಂದು ಪ್ರೋಗ್ರಾಮ್ ಫಸ್ಟು ಸ್ವೇರಿಂಗಿನ ಆದ ನಂತರ ಮಂಗಳೂರಿಗೆ ಬಂದೆ. ಮಂಗಳೂರಿಗೆ ಬಂದಂಥ ಸಂದರ್ಭದಲ್ಲಿ ನಾನು ಮೊದಲನೇ ಕೆಲಸ ಮಾಡಿದ್ದೇನು ಅಂತೇಳಿದರೆ, ಈ ಕೋಮುವಾದಿ ಶಕ್ತಿಗಳನ್ನು ಹತ್ತಿಕ್ಕಬೇಕು ಅಂತೇಳಿ ಒಂದು ಸ್ಪೆಷಲ್ ಟಾಸ್ಕ್ ಫೋರ್ಸನ್ನು ಮಾಡಿದ್ವಿ. ಅದು ಭಾಳ ಎಫೆಕ್ಟಿವ್ ಆಗಿ ಕೆಲಸ ಮಾಡಿದೆ ಅಂತೇಳಿ ನನಗನ್ಸುತ್ತೆ. ಆಗ ಮೊದಲನೇ ವಿಸಿಟ್ನಲ್ಲಿ ನಾವು ಆ ಕಮ್ಯುನಲ್, ಆ ಕೋಮುವಾದ ಇರ್ತಕ್ಕಂಥ ಜನರನ್ನು ಹತ್ತಿಕ್ಕಬೇಕು ಅಂತ ಹೇಳಿ ನಾವು ಒಂದು ಘಟಕವನ್ನು ಸ್ಥಾಪನೆ ಮಾಡಿ ಆ ವಿಂಗ್ ಭಾಳ ಚೆನ್ನಾಗಿ ಕೆಲಸ ಮಾಡಿದ ಕಾರಣ ಇವತ್ತು ಸ್ವಲ್ಪ ಶಾಂತಿಯಿಂದ ಇದೆ ಅಂತೇಳಿ ನಾನು ಅಂದ್ಕೊಳ್ತೇನೆ. ಒಂದಿಷ್ಟು ಬಂದು ನಾನು ಸಂಪೂರ್ಣ ಮುಗ್ದೋಗಿದೆ ಎಲ್ಲ ಕಂಪ್ಲೀಟ್ ಎರಾಡಿಕೇಟ್ ಮಾಡಿದ್ದಾರೆ ಅಂತ ಹೇಳೋದಿಲ್ಲ, ಆದರೆ ಸ್ವಲ್ಪ ಒಂದು 50% ಆದರೂ ಕೂಡ ಒಂದಿಷ್ಟು ಶಾಂತಿಯಿಂದ ಇದೆ ಈ ಭಾಗ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಅಧಿಕಾರಿಗಳು, ನಮ್ಮ ಕಮಿಷನರು ಅನುಪಮ್ ಆಗಲಿ ಅಥವಾ ನಮ್ಮ IG ಅವರಾಗಲಿ ಅಥವಾ ಸೀನಿಯರ್ ಆಫೀಸರ್ಸು SPಗಳಾಗಲಿ DCPಗಳಾಗಲಿ, ನೀವು ಇದರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಇಲ್ಲಿ ಶಾಂತಿಯಿಂದ ಜನ ಬದುಕೋ ಹಾಗೆ ಮಾಡಬೇಕು. ದಕ್ಷಿಣ Kannada ಜಿಲ್ಲೆ ಮಂಗಳೂರು ಶಾಂತಿಯ ತೋಟ ಆಗಬೇಕು. ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಕುವೆಂಪುನವ್ರು ಹೇಳಿದಾಗೆ ಅದು ಶಾಂತಿಯ ತೋಟ ಆಗಬೇಕು. ಮಂಗಳೂರು ಎಲ್ಲ ಹುಡ್ಕೊಂಡು ಬರ್ಬೇಕು ಮಂಗಳೂರಿಗೆ. ಮಂಗಳೂರು ಪೋರ್ಟ್ ಸಿಟಿ ನಮಗೆ ಯಾವುದಾದ್ರೂ ಇದ್ದರೆ ಅದು ಮಂಗಳೂರು ನಮಗೆ, ನಮ್ಮ ರಾಜ್ಯಕ್ಕೆ. ಹಾಗಾಗಿ ಈ ಪೋರ್ಟ್ ಸಿಟಿ ಇದೆ, ಏರ್ಪೋರ್ಟ್ ಇದೆ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ. ಇದನ್ನು ಒಂದಿಷ್ಟು ನಾವು ಶಾಂತಿಯಿಂದ ನಾವು ಬೆಳೆಸಿದರೆ ಬಹಳ ದೊಡ್ಡ ಪರಿವರ್ತನೆ ಆಗುತ್ತೆ. ಬಾಂಬೆಗೆ ಈಕ್ವಲ್ ಆಗಿ ಬೆಳೀತಕ್ಕಂಥ ಆರ್ಥಿಕ ವ್ಯವಸ್ಥೆಯನ್ನು ನಾವು ಮಾಡಬಹುದು ಅಂತೇಳಿ. ಅದಕ್ಕೆ ನಾನು ಮ್ಯಾನಿಫೆಸ್ಟೋ ಬರೆಯುವಾಗ ಇಲ್ಲಿ ಒಂದು ಗೋಲ್ಡ್ ಸೌಕ್ ಮಾಡಬೇಕು ಅಂತೇಳಿ ಬರೆದಿದ್ದೇನೆ. ಆದ್ದರಿಂದ ಅಂತಹ ಬೆಳವಣಿಗೆ ಮಂಗಳೂರು ಆಗಬೇಕು ಅಂತೇಳಿ ನಾನು ಆಶಿಸ್ತೇನೆ. ಇತ್ತೀಚೆಗೆ ತಮಗೆ ಗೊತ್ತಿದ್ದಾಗೆ ಈ ಡ್ರಗ್ಸ್ ಮೆನೇಸ್ ಜಾಸ್ತಿ ಆಗಿದೆ. ನಾವು ಕಳೆದ ಒಂದು ವರ್ಷದಲ್ಲಿ ಸುಮಾರು 200 ಕೋಟಿ ರೂಪಾಯಿಯಷ್ಟು ಡ್ರಗ್ಸನ್ನು ನಾವು ಹಿಡಿದಿದ್ದೇವೆ. ನಾನು ಕಳೆದ ಬಾರಿ ಮೀನಾ ಇದ್ದರು ಏನು ಕಮಿಷನರಾಗಿ, ಆ ಮೀನಾ ಅವರಿಗೆ ಹೇಳಿದೆ, ನೋಡ್ರಿ, I give you 1 year, you should come out with a Statement that Mangalore is free from drugs. ಈ ಒಂದು ವರ್ಷ ಸಮಯ ಕೊಡ್ತೀನಿ ನಿಮಗೆ ಅಂತೇಳಿ ಅವ್ರು ಆ ಸವಾಲನ್ನು ಒಪ್ಕೊಂಡ್ರು. ಹೌದು ಸರ್, ನಾನು ಮಾಡ್ತೀನಿ. ಆದರೆ ಅವರಿಗೆಲ್ಲ ಸೆಂಟ್ರಲ್ ಡೆಪ್ಯುಟೇಷನ್ ಹೋಗಿದ್ದಾರೆ ಈಗ. ಇದೆ ಅದನ್ನೇ ಈಗ ಅನುಪಮ್ ಹೇಳ್ತಾ ಇದ್ದೀನಿ ನಾನು. ನಿನ್ನೆನೂ ಕೂಡ ಅವ್ರಿಗೆ ಹೇಳಿದೆ ನಾನು, ನೋಡಿ ಡ್ರಗ್ಸು ಹೊರಗಡೆಯಿಂದ ಬರುತ್ತೆ, ಎಲ್ಲಿಂದನೋ ಬರುತ್ತೆ ಗೊತ್ತಿಲ್ಲ ನಮಗೆ, ಅದನ್ನು ನಿಲ್ಲಿಸ್ಬೇಕು ನೀವು. ಯಾರು ಪೆಡ್ಲರ್ಸ್ ಇದ್ದಾರೆ ಅವರಿಗೆ ಯಾವುದೇ ಕ್ಷಮೆ ಇಲ್ಲ. Take any action, I am with you. ನೀವೇನು ಕಂಟ್ರೋಲ್ ಮಾಡೋದಕ್ಕೆ ಏನು ಮಾಡಿದ್ರು ನಾನಿದ್ದೇನೆ ನಿಮ್ಮ ಜೊತೆ. ಇದನ್ನು ಸಹಿಸೋದಿಲ್ಲ ನಾವು. ಶಾಲಾ ಕಾಲೇಜುಗಳಲ್ಲಿ ನೀವು ಪೊಲೀಸ್ ಆಫೀಸರ್ಸ್ ವಿಸಿಟ್ ಮಾಡಬೇಕು. ಪ್ರತಿ ತಿಂಗಳ ಪ್ರತಿ ಕಾಲೇಜಿಗೆ, ಪ್ರತಿ ಶಾಲೆಗೆ ನಿಮ್ಮ jurisdictional police officer must visit the institution. ನಿಮ್ಗೆ ಚಾಯ್ಸ್ ಇಲ್ಲ, you must visit. ನಾನು ಹೇಳಿದ್ದೇನೆ, ಎಲ್ಲಿ ಇಡೀ ರಾಜ್ಯದಲ್ಲಿ ನಿಮ್ಮ ಜುರಿಸ್ಟಿಕ್ಷನ್ನಲ್ಲಿ, ನಿಮ್ಮ ಪೊಲೀಸ್ ಸ್ಟೇಷನ್ ಲಿಮಿಟ್ನಲ್ಲಿ ಡ್ರಗ್ಸ್ ದಂಧೆ ನಡೆದ್ರೆ ಅದಕ್ಕೆ ನೀವೇ ಕಾರಣ. ಯಾರು ಇನ್ಸ್ಪೆಕ್ಟರ್ ಇದ್ದೀರಿ, ಯಾರು DYSP ಇದ್ದೀರಿ, ಅಥವಾ ಯಾರು SP commissioner ಇದ್ದೀರಿ, ನಿಮ್ಮನ್ನೇ ಹೊಣೆ ಮಾಡ್ತೀನಿ ನಾನು, ಬೇರೆಯವ್ರನ್ನ ಮಾಡೋದಿಲ್ಲ. ಅದರಿಂದ ನಿಮ್ಮ ಜವಾಬ್ದಾರಿ ನಿಲ್ಲಿಸಬೇಕಾದ್ರೆ. ಬೆಂಗಳೂರಿನಲ್ಲಿ ನಾವು ಅನೇಕ ಸಂದರ್ಭದಲ್ಲಿ ಗುಂಡು ಹಾಕಿದ್ದಾರೆ, ಅನೇಕ ಸಂದರ್ಭದಲ್ಲಿ ಪೆಡ್ಲರ್ಸಿಗೆ ಗುಂಡು ಹಾಕಿದ್ದಾರೆ ನಮ್ಮ ಅವರು, ಅವ್ರ ಕಾಲಿಗೆ ಗುಂಡು ಹೊಡೆದು ಅವರನ್ನು ಪನಿಷ್ ಮಾಡಿದ್ದಾರೆ. ಅಂಥ ಒಂದು ಕಠಿಣವಾದಂಥ ತೀರ್ಮಾನಗಳನ್ನು ನಾವು ಇಲಾಖೆಯಲ್ಲಿ ತಗೋಬೇಕಾಗ್ತದೆ. ಇಲ್ಲ ಹೋದರೆ ಮಕ್ಕಳು ಹಾಳಾಗೋಗ್ತಾರೆ. ಸಿಂಥೆಟಿಕ್ ಡ್ರಗ್ಸ್ ಬರ್ತಾ ಇದೆ, ಅದು MDMA ಇರ್ಬೋದು, ಹೆರೋಯಿನ್ ಇರ್ಬೋದು, ಬೇರೆ ಬೇರೆ ಸಿಂಥೆಟಿಕ್ ಡ್ರಗ್ಸ್ಗಳಿರ್ಬೋದು. ಅದನ್ನು ನೀವು ಹತ್ತಿಕ್ತಕ್ಕಂಥ ಕೆಲಸ ಮಾಡಬೇಕು. ಅದರಿಂದ ಇಮಿಡಿಯೇಟಾಗಿ ಅವನ ನ್ಯೂರೋ ಸಿಸ್ಟಮ್ ಹಾಳಾಗುತ್ತೆ. ಅದನ್ನು ನಿಲ್ಲಿಸ್ತಕ್ಕಂಥ ಕೆಲಸ ನಿಮ್ಮದು. ಯಾಕೆಂದರೆ ನಿಮ್ಮ ಮಕ್ಕಳು ಕೂಡ ಹಂಗಾಗ್ಬಿಟ್ರೆ ಏನು ಮಾಡ್ತೀರಿ? ಆ ಕೆಲಸವನ್ನು ಮಾಡಬೇಕಾಗ್ತದೆ ಅಂತಕ್ಕಂಥದ್ದನ್ನು ಇವತ್ತು ನಾನು ಬಹಳ ಕಠಿಣವಾದ ಭಾಷೆಯಿಂದ ನಾನು ಹೇಳಿದ್ದೇನೆ. ನಮ್ಮ ಇಲಾಖೆಯವರು ಮಾಡ್ತಾ ಇದ್ದಾರೆ. ಇಲ್ಲದೆ ಹೋದರೆ 250 ಕೋಟಿ ರೂಪಾಯಿ ಕಾನ್ಫಿಸ್ಕೇಟ್ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ.